ಆ, ಅಮ್ಮ ಅಮ್ಮ, ಅಲ್ಲೋಡಮ್ಮ ನಮ್ಮ ಪಾಂಡುನ.
ಹಾ,
ಬನ್ನಿ ಬನ್ನಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಅರೆ ಅರೆ, ನೀವ್ಯಾಕ್ ತಂದ್ರಿ?
ಪರವಾಗಿಲ್ಲ ಪರವಾಗಿಲ್ಲ,
ಕರಿ ಅವನಿಲ್ಲಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಏ ಪಾಂಡು,
ಏನು
ಬಾರೋ ಇಲ್ಲಿ.
ಏನಮ್ಮ
ಗಂಡಿನ ಕಡೆಯವನನ್ನೋ ಗತ್ತು ಗಾಂಭೀರ್ಯ ಸ್ವಲ್ಪನೇ ಇಲ್ವಲ್ಲ ನಿನ್ಗೆ? ಹೆಣ್ಣಿನ ಕಡೆಯವ್ರಿಗೆ ಮಣೆ ಹಾಕ್ತಾ ಇದೆಯಲ್ಲೋ.
ಮತ್ತೇನಮ್ಮ ಮಾಡ್ಲಿ?
ಕತ್ತೆತ್ಕೊಂಡು ಗಂಡಿನವ್ರ ಗತ್ತು ತೋರ್ಸ್ಕೊಂಡು ಓಡಾಡು ಸಾಕು.
ಸರಿ, ಹಾಗೆ ಮಾಡ್ತೀನಿ.
ಆಮೇಲೆ ಇನ್ನೇನ್ ಸಮಾಚಾರ? ರೀ, ನಿಮ್ಗ್ ಸ್ವಲ್ಪನೂ ಕಣ್ ಕಾಣಲ್ವಾ?
ನಿನಗ್ ಕಾಣಿಸ್ತಾ ಇಲ್ವಾ ನಾನ್ ಬರ್ತಾ ಇರೋದು? ಕಣ್ಣು ಕಾಣೋದು ಹೆಣ್ಣೆ.
ಕಾಣೋಕೆ ನನಗೇನ್ ಹಿಂದ್ಗಡೆ ಕಣ್ಣಿಲ್ಲ. ಗೂಳಿ ನುಗ್ದಂಗ್ ನುಗ್ಗಿ ಹಿಂದ್ಗಡೆಯಿಂದ ಡಿಕ್ಕಿ ಹೊಡಿಯಕ್ಕೆ ನಾಚಿಕೆ ಆಗೋಲ್ಲ ನಿಮ್ಗೆ?
ನಾವು ಗಂಡಿನ ಕಡೆಯವರು ಗೊತ್ತಾ?
ಹ್ಮ್, ಮೇಲಿನಿಂದ ಕೆಳವರೆಗೂ ನೋಡಿದ್ರೆ ಗೊತ್ತಾಗತ್ತೆ ನೀವ್ ಗಂಡ ಜಾತಿಯವ್ರೆ ಅಂತ.
ಗಂಡಿನ ಕಡೆಯವರು ಹೀಗೆ ಕತ್ತೆತ್ತುಕೊಂಡೇ ತಿರ್ಗಾಡ್ಬೇಕು ಅಂತ ನಮ್ಮಮ್ಮ ಹೇಳಿದ್ದಾರೆ ಗೊತ್ತಾ?
ಹ್ಮ್, ಕತ್ತೊಂದೇ ಯಾಕೆ, ಕಾಲು ಎತ್ಕೊಂಡ್ ತಿರ್ಗಾಡಿ.
ಸರಿ, ಹಾಗೆ ಮಾಡ್ತೀನಿ.
ಆಮೇಲೆ ನೀನ್ ಹೇಳೆ, ನಿಮ್ಮ ಅಣ್ಣ ಅದ್ಕೆ ಎಲ್ಲ ಚೆನ್ನಾಗಿದಾರಾ?
ಲವ್ ರೈಟ್ ಲವ್.
ಒಳ್ಳೆ ಕತ್ತೆ ಸವಾಸ ಆಯ್ತಲ್ಲ ನಂಗೆ.
ಗಂಡ್ ಕತ್ತೆ ಹೆಣ್ ಕತ್ತೆ ಸವಾಸನೆ ಮಾಡೋದು
ಪಾಂಡು,
ನೋಡ್ದೇನಮ್ಮ? ಗಂಡಿನವ್ರು ಗತ್ತು ತೋರ್ಸೋಕೆ ಆ ಹುಡುಗಿ ಮುಚ್ಚಿಸ್ ಕಳ್ಸಿದ್ಲು.
ಅತಿ ಮಾಡಕ್ ಹೋದ್ರೆ ಹೀಗೆ ಆಗೋದು. ಏನಾರು ಮಾಡ್ಕೊ ಹೋಗು.
ಇದೇನಣ್ಣ ಈ ರಾತ್ರಿ ಚಳಿಲು ತಣ್ಣೀರ್ ಸ್ನಾನ ಮಾಡ್ತಿದ್ಯಲ್ಲ, ಇವತ್ತು ಆಷಾಢನಾ?
ಏನಿಲ್ಲ, ಇವತ್ತು ಶ್ರಾವಣನೇ.
ಮತ್ತೆ ಬಿಸಿ ಏರ್ಸ್ಕೊಳ್ಳೋ ಬದಲು ಆರ್ಸ್ಕೋತಾ ಇದೀಯಾ?
ಅಮ್ಮನ್ ರೂಮ್ಗೋಗಿ ನೋಡು.
ಹ್ಮ್.
ನಮ್ಮವರ ಹಿಂಸೆಯಿಂದ ಯಾವ ವಿಜಯವು ದೊರೆಯುತ್ತದೆಯೋ ಅದನ್ನು ನಾನು ಬಯಸುವುದಿಲ್ಲ.
ಶ್ರಾವಣ ದ್ವೇಷಿ ನಾಗಮ್ಮ, ಆಷಾಢ ನೀನಮ್ಮ. ಓ, ಸೀತೆಗೆ ಶೂರ್ಪನಖಿ ಕಾವಲು.
ಯಾವ ರಾಜ್ಯವನ್ನು ನಾ
ಏನಮ್ಮ ಕಳ್ಳ ಪೊಲೀಸ್ ತರ ಖಾಲಿ ಬೇಡಿ ಹಾಕೊಂಡ್ಬಿಟ್ಟಿದ್ಯಾ?
ಹ್ಮ್, ಬೆಕ್ಕು ಕದ್ದು ಕದ್ದು ಹಾಲ್ ಕುಡಿತಾ ಇದ್ರೆ ಇನ್ನೇನ್ ಮಾಡ್ಲಿ?
ಓಹೋ, ಅದಕ್ಕೋಸ್ಕರ ಅತ್ತಿಗೆಗೆ ಅತ್ತೆ ಜೊತೆ ಆಷಾಢನಾ? <laughs> ಈ ಸಂಭ್ರಮಕ್ಕೆ ಅತ್ತಿಗೆ ನಮ್ಮ ಅಣ್ಣನ ಮದ್ವೆ ಆಗ್ಬೇಕಿತ್ತಾ?
ದಿನಾ ಹೆಂಡತಿ ಜೊತೆ ಸೇರ್ಕೊಂಡ್ರೆ ಕೊನೆಗಳು ದಾಸ ಆಗ್ಬಿಡ್ತಾನೆ. ಹತ್ತು ದಿವ್ಸಕ್ಕೋ ಇಪ್ಪತ್ತು ದಿವ್ಸಕ್ಕೋ ಒಂದ್ಸಾರಿ ಇಬ್ರು ಸೇರಿದ್ರೆ ಸಾಕು.
ಹಾಗಾದ್ರೆ ನನ್ನ ಮದ್ವೆ ಆಗೋ ಹುಡುಗಿಗೂ ಮೊದ್ಲೇ ಹೇಳ್ಬಿಡ್ತೀನಿ, ನನ್ನ ಅರ್ಧ ಮದ್ವೆ ಆಗು, ನಮ್ಮ ಅಮ್ಮನ ಅರ್ಧ ಮದ್ವೆ ಆಗು ಅಂತ.
ಏನಂತ? ಏ ಹೋಗ ಆಂಜನೇಯ, ಅಧಿಕ ಪ್ರಸಂಗ ಸಾಕು.
ಅಮ್ಮ, ಗಂಡ ಹೆಂಡತಿನ ಬೇರೆ ಮಾಡಿದ ಪಾಪಕ್ಕೆ ಮುಂದಿನ ಜನ್ಮದಲ್ಲಿ ನೀನ್ ಹಲ್ಲಿಯಾಗಿ ಹುಟ್ಬಿಟ್ಟು ಇದೇ ಗೋಡೆ ಮೇಲೆ ಲೊಚ ಲೊಚ ಅಂತ ಲೊಚ್ಚ ಕೊಡ್ತಿರ್ತೀಯ.
ಎಷ್ಟಾದ್ರೂ ಅಪ್ಪನ ಮಗ, ಕೊಂಕ್ ಮತಿಗೇನ್ ಕಮ್ಮಿ ಇಲ್ಲ. ಏ ಪಾಂಡು, ಬೇಗ ರೆಡಿ ಆಗೋ.
ಆಯ್ತಮ್ಮ, ನೀನ್ ರೆಡಿನಾ?
ಹ್ಮ್, ನಾನ್ ರೆಡಿ. ಏ ಸಾಕ್ ಮಾಡ ನಿನ್ ಶೃಂಗಾರನ. ನಾವ್ ಹೋಗ್ತಾ ಇರೋದು ನಿನ್ ತಂಗಿ ಮದ್ವೆ ಸಾಮಾನು ಆರ್ಡರ್ ಮಾಡೋದಕ್ಕೆ, ನಿನಗ್ ಹುಡುಗಿ ನೋಡೋದಕ್ಕಲ್ಲ.
ಶೃಂಗಾರ ಮಾಡ್ಕೊಂಡು ನಾಲ್ಕು ಜನರ ಕಣ್ಣಿಗೆ ಬೀಳೋದ್ ಬೇಡವೇನಮ್ಮ?
ಸಾಮಾನ್ ಖರೀದಿ ಮಾಡಕ್ ಹೋಗುವಾಗ ನಾಲ್ಕು ಜನರ ಕಣ್ಣಿ ಬೀಳೋ ಹಾಗ ಅಲಂಕಾರ ಮಾಡ್ಕೊಂಡು ಹೋದ್ರೆ ಅಂಗಡಿಯವನು ಒಂದಕ್ಕೆ ನಾಲ್ಕು ರೇಟ್ ಹಾಕ್ತಾನೆ ಗೊತ್ತಾ?
ಓ, ಅದಕ್ಕೆ ನಾನು ಹೀಗೆ ಭಿಕ್ಷುಕಿ ತರ ಗಬ್ಬು ವಾಸನೆ ಡ್ರೆಸ್ ಹಾಕೊಂಡ್ ಬಂದಿರೋದು. ಸರಿ ಬಿಡು, ಯಾರ ಮದ್ವೆಗೆ ಹೋಗ್ತಾ ಇಲ್ವಲ್ಲ.
ಶ್ರುತಿ,
ಏನತ್ತೆ?
ರಾಣಿಯಲ್ಲಿ
ಅವಳು ಫ್ರೆಂಡ್ ಮನೆಗೆ ಹೋಗಿದ್ದಾಳೆ.
ನಾವು ಮಾರ್ಕೆಟ್ಗೆ ಹೋಗಿ ಬರ್ತೀವಿ.
ಆಯ್ತತ್ತೆ.
ನಂದು ಈ ಡ್ರೆಸ್ ನೋಡಮ್ಮ ಹೇಗಿದೆ.
ಸ್ವಲ್ಪ ಅತಿ ಆಯ್ತು, ಆದ್ರೂ ಪರವಾಗಿಲ್ಲ, ತಗೋ
ಹ
ನಡಿ.
ಹ
ಏ ಅಮ್ಮ ತಾಯಿ, ಬಾಯ್ಲಿ. ನಿನ್ನೆ ಅನ್ನ ಸ್ವಲ್ಪ ಉಳ್ದಿದೆ, ಕೊಡ್ತೀನಿ ಬಾಮ್ಮ.
ಹೋ, ತಗೊಂಬರ್ಲೇನಮ್ಮ?
ಆಂಜನೇಯೋ,
ಇಬ್ರು ಅದನ್ನ ತಿನ್ಬಿಡೋಣ, ಮಧ್ಯಾಹ್ನ ಊಟನೇ ಬೇಡ.
ಥೂ, ಸುಮ್ನಿರ. ಏ ಹೋಗಮ್ಮ, ನಮ್ಮನ್ನೇನ್ ಭಿಕ್ಷುಕರು ಅಂತ ತಿಳ್ಕೊಂಡಿದ್ದಾಳೆ.
ಹ್ಮ್
ಏಯ್ ಸುಮ್ನೆ ನಡಿಯ.
ಅಬ್ಬಾ, ಎಷ್ಟು ಕೊಬ್ಬು ನೋಡು ಭಿಕ್ಷುಕರಿಗೆ. ನಿನ್ನೆ ಅನ್ನ ಅಲ್ದೆ ಬಿಸಿ ಅನ್ನ ಕೊಡಕ್ಕಾಗುತ್ತಾ?
ಅಮ್ಮ,
ಅಮ್ಮ, ಅಲ್ಲಿ ಅಮ್ಮ ತಾಯಿ ಬರ್ತಿದೆ, ಇಪ್ಪತ್ತು ಪೈಸೆ ಕೊಡಮ್ಮ, ನಾನೇ ಕೊಡ್ತೀನಿ. ತಗೋ ಅಮ್ಮ ತಾಯಿ, ತಗೋ.
ಪಾಂಡು, ನನ್ನ ಮಾನ ಕಳಿಬೇಡುವ.
ಅರೆ ನಾನಾಗಮ್ಮ ಕಳೀಲಿ, ಅದ್ನ ಮಾತ್ರ ಇದ್ರೆ ತಾನೇ ಕಳಿಯೋದು.
ಅಯ್ಯೋ, ಹೋಗಿ ಹೋಗಿ ನಿನ್ ಕಟ್ಕೊಂಡ್ ಬಂದಲ್ಲ ನಾನು.
ಅಮ್ಮ, ಒಂದು ಪ್ಲಾನ್ ಉಳಿತು. ನಾವು ಕೇಳ್ದೇನೆ ಎಲ್ರು ಇಷ್ಟೊಂದು ದುಡ್ಡು ಕೊಡ್ತಿದಾರಲ್ಲ, ಇನ್ ಎಲ್ಲ ಕಡೆ ಅಮ್ಮ ತಾಯೇ ಅಂತ ಕೇಳ್ತಾ ಹೋದ್ರೆ ಎಷ್ಟು ದುಡ್ಡು ಸಿಗ್ಬೋದು? ನಮ್ ರಾಣಿ ಮದ್ವೆ ಖರ್ಚಿಗೂ ಆಗುತ್ತೆ.
ಏಯ್ ಸುಮ್ನೆ ನಡಿಯ.
ಬನ್ನಿ ಅಮ್ಮ ಬನ್ನಿ, ಹೊಸ ಹೊಸ ಸೀರೆ ಬಂದಿದೆ, ಹೋಗಿಮ್ಮ ಒಳಗೆ ನೋಡಿ ನೋಡಿ.
ಬಾರ ಪಾಂಡು, ನಾವು ಹೋಗಿ ಸೀರೆ ನೋಡ್ಕೊಂಡ್ ಬಂದ್ಬಿಡೋಣ.
ಹಾ.
ಏಯ್, ಏಯ್, ಮುಂದಕ್ಕೆ. ಏಯ್, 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 ಏಯ್.
ನಾವು ಸೀರೆ ನೋಡಕ್ಕೆ ಬಂದಿದೀವಿ ಬಿಡಪ್ಪ.
ಏಯ್, ಮದ್ವೆ ಸೀರೆ ಮಾತ್ರ ಮಾರೋದಿಲ್ಲಿ ಗೊತ್ತಾ?
ನಾವು ಮದ್ವೆ ಸೀರೆನೆ ನೋಡಕ್ ಬಂದಿದೀವಿ.
ನಿಮ್ ಮದ್ವೆ ಸೀರೆ ಫುಟ್ಪಾತ್ ಅಲ್ಲಿ ಸಿಗುತ್ತೆ.
ಏ, ಬಾರ ಪಾಂಡು, ಇವಂದೇ ಮಹಾ ಸೀರೆ ಅಂಗಡಿ ಇರೋದು, ಬೇರೆ ಕಡೆ ನೋಡೋಣ ಬಾ.
ಹಾ.
ಏ, ಹೋಗಿ ಹೋಗಿ ಬನ್ನಿಮ್ಮ, ಬನ್ನಿ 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 ಬನ್ನಿ. ಏಯ್, ಏಯ್, ನಾನೇ ನಿಮ್ಗಲ್ಲ. ಏಯ್, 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 ಏಯ್.
ಇವನೊಬ್ನೇ ಸೀರೆ ಅಂಗಡಿ ಇಟ್ಟರು.
ಓ ಇನ್ನೊಂದೇ.
ಓ ನಡಿ, ಬಳೆ ತಗೊಂಡೋಗೋಣ ಬಾರ.
ಓ
ಏಯ್ ನಿಂತ್ಕೊಳ್ಳಮ್ಮ. ಏಯ್, ಅವಕ್ಕೊಂದು ಇಪ್ಪತ್ತು ಪೈಸೆ ಹಾಕಿ ಕಳ್ಸ. ಬೆಳ ಬೆಳಗ್ಗೆನೆ ಬಂದ್ಬಿಡ್ತಾವ ಪ್ರಾರಬ್ಧಗಳು.
ಅಮ್ಮ, ಇಪ್ಪತ್ತು ಇಪ್ಪತ್ತು ನಲ್ವತ್ತು ಪೈಸೆ ಕಲೆಕ್ಷನ್ ಆಯ್ತು. ಒಂದ್ ಬೆಟ್ಟು ಕಾಪಿ ಕೊಡಿಯಣ್ಣ.
ನಡಿಯ, ಮೊದ್ಲು ಮನೆಗೆ ಹೋಗಿ ಈ ಡ್ರೆಸ್ ಚೇಂಜ್ ಮಾಡ್ಕೊಂಬರೋಣ ನಡಿ. ಈಗ ನೀನ್ ಏನ್ ಮಾಡ್ಬೇಕು ಗೊತ್ತಾ?
ಅದ ಅವಳಿಗೆ ಗೊತ್ತಮ್ಮ, ಅಣ್ಣನ್ ಫಸ್ಟ್ನೇ ದಿವಸ ನೀನ್ ಅತ್ತಿಗೆ ಕೊಟ್ಟು ಉಪದೇಶ ತಾನೇ ಹೇಳೋದು.
ಏಯ್, ಅದು ಸೊಸೆಯಾಗ್ ಬರೋಳಿಗೆ ಅತ್ತೆ ಕೊಡೋ ಉಪದೇಶ, ಇದು ಸೊಸೆಯಾಗ್ ಹೋಗೋ ಮಗಳಿಗೆ ತಾಯಿ ಕೊಡೋ ಉಪದೇಶ.
ಮತ್ತಿದು? ಓಹೋ, ಅತ್ತಿಗೆ ಕೊಟ್ಟು ಉಪದೇಶದ ರಿವರ್ಸು, ಮನೆ ಮುರಿಯೋದು.
ಏಯ್, ನಾವೀಗ ಬೀಗರ ಮನೇಲಿ ಇರೋದು, ಸುಮ್ಮನೆ ಗಂಭೀರವಾಗಿ ಬಾಯಿ ಮುಚ್ಕೊಂಡಿರೋದನ್ನ ಕಲಿ.
ಹಾ ಹ್ಮ್
ಹ್ಮ್, ಈಗ ನಿಂದು ಯಾವ ಜಾತಿ ಅಂತ ಸರಿಯಾಗಿ ಗೊತ್ತಾಗ್ತಿದೆ.
ಇನ್ಯಾವ ಜಾತಿ? ನಮ್ಮ ಅಮ್ಮನ್ ಜಾತಿ.
ನಿಮ್ಮ ಅಮ್ಮಂದಲ್ಲ, ನಿಮ್ಮ ಅಪ್ಪನ್ ಜಾತಿ.
ಓಹೋ, ನಿಂದು ಅಪ್ಪನು ಬೇರೆ ಬೇರೆ ಜಾತಿನಾ? ಅದಕ್ಕೆ ನನಗೆ ಎಡಬಡಿಂಗೆ ಹುಟ್ಟಿದ್ದು.
ಶುದ್ಧ ತರ್ಲೆ ಕಣ ನೀನು. ಇಲ್ಲಿ ಕೇಳಿ, ನಿನ್ ಗಂಡ ಹತ್ರ ಹೋದಾಗ ನೀನ್ ವಯ್ಯಾರ ಸ್ವಲ್ಪ ಜಾಸ್ತಿ ಮಾಡು, ಆಗ್ಲೇ ಈ ಗಂಡುಗಳು ಬುಟ್ಟಿಗೆ ಬೀಳೋದು.
ಹ್ಮ್ ಹ್ಮ್
ಓಹೋ,
ಆದ್ರೆ ಕೊನೆ ವಿಷಯ ಮಾತ್ರ ನಡೆಯಕ್ ಬಿಡಬೇಡ.
ಹಾ,
ಯಾಕಂದ್ರೆ ಸುಲಭವಾಗಿ ಸಿಗೋ ವಸ್ತುಗೆ ಈ ಗಂಡಸರು ಬೆಲೆ ಕೊಡೋದಿಲ್ಲ.
ಓಹೋ,
ಈ ಮುದುಕ ಮುದುಕಿಯರು,
ಹಾ,
ಯಾವ ಮುದ್ಕ ಮುದ್ಕಿರು?
ಅದೇ ನಿನ್ನ ಅತ್ತೆ ಮಾವ ಕಣೆ,
ಹಾ,
ಅವರು ಇಲ್ಲೇ ಮಗನ ಮನೇಲೇ ಜಾಂಡ ಊರು ಹಾಗೆ ಕಾಣಿಸ್ತಾ ಇದ್ದಾರೆ. ಹೇಗಾದ್ರೂ ಮಾಡಿ ಅವ್ರನ್ನ ಓಡಿಸ್ಬಿಡು.
ಹಾ,
ಗಂಡನ ಸಂಬಳ ಎಲ್ಲ ನಿನ್ ಕೈಗೆ ಸೇರೋ ಹಾಗೆ ಮಾಡ್ಕೋ.
ಆಹಾ,
ಅಳಿಯಂದ್ರನ್ನ ಅಮ್ಮನ ಮಗ ಆಗ್ದಿದ್ದಾಗ ನೋಡ್ಕೋ.
ಓಹೋ,
ಗಂಡನ ಸಂಬಂಧಿಕರನ್ನೆಲ್ಲ ಆದಷ್ಟು ದೂರ ಇಡು, ಗೊತ್ತಾಯ್ತಾ?
ಆ.
ಆಯ್ತಮ್ಮ.
ಸರಿ, ನೀನಿನ್ ಹೋಗು.
ಹ್ಮ್.
ದೇವ್ರೇ, ನನ್ ಮಗಳನ್ ಮಾತ್ರ ಚೆನ್ನಾಗಿಟ್ಟಿರಪ್ಪ. ಏಯ್ ನಡಿಯ.